ನಾ ಯಾವಾಗಲೂ ರೆಡಿ ಇರ್ತೀವಿ ನೋಡ್ರಿ.
ಅಂತೀನಿ. ಹೇಳ ಹೇಳ, ನಿಮ್ಮವನ ಹೆಸರು ಹೇಳ ಅಂದೆ.
ಹೇಳು ಹೇಳು.
ಒಳ್ಳೆ ಬರಗೆಟ್ ನಾಯಿ ಮಾಡಂಗ್ ಮಾಡ್ತೀಯಲ್ಲ.
ಅಯ್ಯೋ, ನೀನ್ ಹಿಂಗೆಲ್ಲ ಮಾತಾಡಬೇಡ ನನಗೆ.
ಹೇಳ,
ಹಾ ಹೇಳು.
ನಾಚಿಕೆ ಆಕತ್ತಪ್ಪ,
ಅಯ್ಯೋ ಇರ್ಲಿ ಹೇಳು.
ನಾಚಿಕೆ ಆಕತ್ತಪ್ಪ.
ನಾಲ್ಕೆಲ್ಲ ಊರಿಂದ ಆಚೆ ಇವಾಗ ಹೇಳು.
ಏಕೋ ಕಾಣೆ ನನ್ಗೆ ನಾಚಿಕೆಯಾಗುತ್ತೆ, ಏಕೋ ಕಾಣೆ ನನ್ಗೆ ನಾಚಿಕೆಯಾಗುತ್ತೆ, ನನ್ಗೆ ನಾಚಿಕೆಯಾಗುತ್ತೆ. ಗಂಡಸರನ್ನು ಕಂಡಾಗ ಮೈಯಲ್ಲಿ ಮಿಂಚು ಬಂದಾಗ, ಗಂಡಸರನ್ನು ಕಂಡಾಗ ಮೈಯಲ್ಲಿ ಮಿಂಚು ಬಂದಾಗ, ವಯಸ್ಸು ಏನು ಅಂದಾಗ, ಏಕೋ ಕಾಣೆ ನನ್ಗೆ ನಾಚಿಕೆಯಾಗುತ್ತೆ, ಏಕೋ ಕಾಣೆ ನನ್ಗೆ ನಾಚಿಕೆಯಾಗುತ್ತೆ, ನನ್ಗೆ ನಾಚಿಕೆಯಾಗುತ್ತೆ.
ಓಲೆ ಬಿಡ, ಗಾಬರಿ ಹಾಕೋಬೇಡ. ನನ್ನ ಹೆಸರು ಹೇಳ್ತೀನಿ ಕೇಳು. ನನ್ನ ಹೆಸರು ಆಗಸನ ತಿಪ್ಪಯ್ಯನ ಮನೆಯಲ್ಲಿ ಬಟ್ಟೆ ಒಗೆಯುವ, ಮಲ್ಲಿಗೆ ಮಂಚದ ಮೇಲೆ ಉಯ್ಯಾಲೆ ಆಡುವ ಎಳ್ಳ
ಹಾ ಹಾ ಹೇಳು.
ಶೈಲಜಾ ಅಂತ. ಆದ್ರೆ ಎಲ್ರು ಪ್ರೀತಿಯಿಂದ ಶೈಲು ಶೈಲು ಶೈಲು, ಅರೆ ಶೈಲು ಏನಾಯ್ತು ಮಾಮ, ಏನಾಯ್ತು ಮಾಮ,
ಹಾ ಹಾ ಆ ನಿನ್ನ ಹೆಸರು ಬಹಳ ಚಲೋ ಐತ್ ನೋಡಲ್ಲ.
ಶೈಲು ಅಂತ ಕರೀತಾರ ಮಾಮ.
ನಿನ್ನ ಹೆಸರು ಬಹಳ ಚಲೋ ಐತ್ ನೋಡ.
ಚೆನ್ನಾಗಿರೋದ್ಕೆ ಇಟ್ಟಿರ್ತಾನಪ್ಪ.
ನಿನ್ನ ಹೆಸರಿಗೆ ತಕ್ಕಾದ ರೂಪನೂ ಐತೆ, ಈ ರೂಪಕ್ಕೆ ತಕ್ಕಾದ ಅಂದನೂ ಐತೆ.
ಕಣ್ಣು ಹಾಕ್ಬಾರ್ದು ನೋಡು ಮತ್ತ.
ಈ ಅಂದಕ್ಕೆ ತಕ್ಕಾದ ಒಂದು ಮಾತು ಕೇಳಲೆ.
ಅದೇನಂತ ಬೊಗಳಬಾರ್ದು ಏನಂತೀರಿ?
ಬೊಗಳ್ತಾಳೆ ಶೈಲು, ನಿನ್ನ ತುಟಿ ಅಳಸಿದ ಬದನೆಕಾಯಿ.
ಏ ಬಿಟ್ರಿಕೆ.
ಹೇಳು. ಅಲ್ಲ ಅಲ್ಲ ಅಲ್ಲ,
ಆ ಎಲ್ಲ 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 ಎಲ್ಲ
ಕೆಂಪಾದ ಟೊಮೆಟೊ ಹಣ್ಣು.
ಔಚ್.
ನಿನ್ನ ಸೊಂಟ, ನಿನ್ನ ಬಳಕುವ ಸೊಂಟ ಮೆಕ್ಕೆಜೋಳದ ದಂಟು. ತಾಳ್ಮೆ ಅಲ್ಲಲ್ಲ, ನಿನ್ನ ಸೊಂಟ ಚಟಪಟ ಅಂತ ನಡಿಗತ್ತೆ ನೋಡ್ರೆ ನನ್ ಮೈಯಾಗ ಹೆಂಗೆಂಗೋ ಆಗ್ತದ ನೋಡಲ್ಲ.
ಅದ್ಯಾಕಪ್ಪ ನಿನಗೆ ಹೆಂಗ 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 ಹಾಕತ್ತೆ? ಅದ್ಯಾಕೆ ಹೆಂಗ ಹೆಂಗ ಹಾಕತ್ ನಿನಗಂತೀನಿ? ಅದೇನಂತ ಸ್ವಲ್ಪ ಬಿಡಿಸಿ ಬಿಡಿಸಿ ಬಿಚ್ಚಿ ಬಿಚ್ಚಿ ಹೇಳಬಾರ್ದೇನ?
ತಾಳೆ ಶೈಲು ಹೇಳ್ತೀನಿ.
ಹಾ, ನಿನ್ನ
ನನ್ನ ಹೆಸರು ಗುಂಡು ಗುಂಡು ಹಂಗಿರುವ ಚೆಂಡು ಚೆಂಡಿನಂತೆ ಪುಟ್ಟಿರುವ ಮಲ್ಲೇಶಿ ಅಂತ.
ಯಾ ಯಸಿ ಯಾ ಯಸಿ ಓ ಮಲೇಸಿ.
ಮಲ್ಲೇಶಿ ಅಂತ. ಹಾ, ಈ ಕೈ ಶೈಲು, ಈ ಕೈ ಮಲ್ಲೇಶಿ.
ಹಾ ಹಾ ಸಿ
ನಾ ಇಬ್ರು ಒಂದಾದ್ರ.
ಒಂದಾದ್ರೆ ಪ್ರೊಫೆಸರ್ ಆಗ್ತೇವೆ ನೋಡು.